ನಮಸ್ಕಾರ ರೈತ ಬಂಧು ಮಿತ್ರರೇ, ನಮ್ಮ ಅಗ್ರಿಕಲ್ಚರ್ ಅಂಡ್ ಫಾರ್ಮಿಂಗ್ ಕೋರ್ಸಿನ ಮೊದಲ ದಿನಕ್ಕೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಮುಂದಿನ 25 ದಿನಗಳಲ್ಲಿ ನಾವು ಕೃಷಿಯ ಮೂಲದಿಂದ ಶುರು ಮಾಡಿ ಇಂದಿನ ಆಧುನಿಕ ತಂತ್ರಜ್ಞಾನ, ಮಾರ್ಕೆಟಿಂಗ್, ಸರ್ಕಾರದ ಸಬ್ಸಿಡಿ, ಲಾಭದಾಯಕ ಬೆಳೆಗಳು ಮತ್ತು ರೈತರಿಗಾಗಿ ಇರುವ ಹೊಸ ಅವಕಾಶಗಳವರೆಗೂ ಸಂಪೂರ್ಣವಾಗಿ ತಿಳಿದುಕೊಳ್ಳಲಿದ್ದೇವೆ. ಇಂದು ಮೊದಲ ದಿನ, ಕೃಷಿಯ ಪರಿಚಯ. ಇದು ಮುಂದಿನ ದಿನಗಳ ಪಾಠಗಳಿಗೆ ಅಡಿಪಾಯದಂತಿದೆ. ಕೃಷಿ ಮತ್ತು ಫಾರ್ಮಿಂಗ್ ಎಂದರೇನು? ಕೃಷಿ ಅಥವಾ ಫಾರ್ಮಿಂಗ್ ಎಂದರೆ ಭೂಮಿಯಲ್ಲಿ ಬೆಳೆಗಳನ್ನು ಬೆಳೆಸಿ, ಪಶುಸಂಗೋಪನೆ ಮಾಡಿ ಮಾನವರಿಗೆ ಅಗತ್ಯವಾದ ಆಹಾರ, ಧಾನ್ಯ, ತರಕಾರಿ, ಹಣ್ಣು, ಹಾಲು ಹಾಗೂ ಇತರ ನಿತ್ಯ ಬಳಕೆಯ ವಸ್ತುಗಳನ್ನು ಉತ್ಪಾದಿಸುವ ಪ್ರಕ್ರಿಯೆ. ಪ್ರಕೃತಿಯ ಸಹಾಯದಿಂದ ಮಣ್ಣು, ನೀರು, ಗೊಬ್ಬರ ಮತ್ತು ಕೃಷಿ ಸಾಧನಗಳನ್ನು ಬಳಸಿ ಉತ್ಪಾದನೆ ಮಾಡುವ ಇದು ಮಾನವ ಜೀವನದ ಅತ್ಯಂತ ಹಳೆಯ ಮತ್ತು ಮುಖ್ಯವಾದ ವೃತ್ತಿ. ರೈತರು ಭೂಮಿಯನ್ನು ಸಿದ್ಧಪಡಿಸಿ ಬೀಜ ಬಿತ್ತನೆ, ಗೊಬ್ಬರ, ನೀರಾವರಿ, ಕೀಟ ನಿಯಂತ್ರಣ, ಕೊಯ್ಲು ಇತ್ಯಾದಿ ಹಂತಗಳ ಮೂಲಕ ಬೆಳೆಗಳನ್ನು ಬೆಳೆಸುತ್ತಾರೆ. ಸಮಾಜದ ಆರ್ಥಿಕತೆಗೆ ಬೆನ್ನೆಲುಬಾಗಿರುವ ಕೃಷಿ ದೇಶದ ಆಹಾರ ಭದ್ರತೆ ಮತ್ತು ಗ್ರಾಮೀಣಾಭಿವೃದ್ಧಿಗೆ ಅತ್ಯಂತ ಮಹತ್ವದ್ದಾಗಿವೆ. 1. ಕೃಷಿಯ ಮಹತ್ವ. ಭಾರತಕ್ಕೆ ಕೃಷಿ ಬೆನ್ನೆಲುಬು. ನಮ್ಮ ದೇಶದ 50%ಕ್ಕೂ ಹೆಚ್ಚು ಜನರ ಉದ್ಯೋಗ ಕೃಷಿಯೇ. ಆಹಾರ, ಬಟ್ಟೆ, ಔಷಧಿ, ಕೈಗಾರಿಕೆ ಎಲ್ಲದರ ಮೂಲ ಕೃಷಿಯೇ. ದೇಶದ ಆರ್ಥಿಕ ಬೆಳವಣಿಗೆಯಲ್ಲೂ ಕೃಷಿಯ ಪಾತ್ರ ಅತ್ಯಂತ ಮುಖ್ಯ. ಕುಟುಂಬದ ಜೀವನಕ್ಕೆ ಕೃಷಿ, ಮನೆಮಠದ ಆಹಾರದ ಭದ್ರತೆ, ಜಮೀನು, ಮನೆ, ಜಾನುವಾರುಗಳ ವ್ಯವಸ್ಥೆ, ಸಂಪ್ರದಾಯ, ಸಂಸ್ಕೃತಿ, ಹಬ್ಬ ಎಲ್ಲವೂ ಕೃಷಿಯೊಂದಿಗೆ ಜೋಡಣೆ. ಕಳೆದು ಹೋದ ಕೃಷಿ ಮೌಲ್ಯ, ಯುವಕರು ಕೃಷಿಯಿಂದ ದೂರವಾಗುತ್ತಿರುವುದು, ನೈಸರ್ಗಿಕ ವನಸಂಪತ್ತಿ ಕುಗ್ಗುವುದು, ರಾಸಾಯನಿಕ ಬಳಕೆ ಹೆಚ್ಚಾದ ಪರಿಣಾಮ. ಕೃಷಿ ಕೇವಲ ಕೆಲಸವಲ್ಲ, ಅದು ಜ್ಞಾನ, ತಂತ್ರಜ್ಞಾನ ಮತ್ತು ಮಾರ್ಕೆಟಿಂಗ್ ನಿರ್ವಹಣೆ. ಈ ಮನೋಭಾವನೆ ಬದಲಾಯಿಸಿದಾಗಲೇ ಹಣ, ಲಾಭ, ಅಭಿವೃದ್ಧಿ ಎಲ್ಲವೂ ಬರುತ್ತವೆ. 2. ಭಾರತದ ಮತ್ತು ಕರ್ನಾಟಕದ ಕೃಷಿ ಸ್ಥಿತಿ. ಭಾರತದ ಕೃಷಿ. ಭಾರತ ವಿಶ್ವದಲ್ಲಿ ಅತಿ ದೊಡ್ಡ ಕೃಷಿ ರಾಷ್ಟ್ರಗಳಲ್ಲಿ ಒಂದು. ಅಕ್ಕಿ, ಗೋಧಿ, ಹಾಲು, ಹಣ್ಣು, ತರಕಾರಿ ಬಹುತೇಕದಲ್ಲೂ ಭಾರತ ಟಾಪ್. ಆದರೆ ದೊಡ್ಡ ಸಮಸ್ಯೆ ಚಿಕ್ಕ ಮತ್ತು ಸಣ್ಣ ಜಮೀನು, ನೀರಾವರಿ ಕೊರತೆ, ಮಾರ್ಕೆಟಿಂಗ್ ವ್ಯವಸ್ಥೆ ಬಲವಿಲ್ಲ, ರೈತರ ಆದಾಯ ನಿಧಾನವಾಗಿ ಮಾತ್ರ ಹೆಚ್ಚಾಗುತ್ತಿದೆ.
ಕರ್ನಾಟಕದ ಕೃಷಿ. ಕರ್ನಾಟಕದಲ್ಲಿನ ಮುಖ್ಯ ಬೆಳೆಗಳು: ಅಕ್ಕಿ, ರಾಗಿ, ಜೋಳ, ಕಬ್ಬು, ತೆಂಗು, ಅರೆಕಸು, ಕಾಫಿ, ಮೆಣಸು, ಏಲಕ್ಕಿ, ಹುರಣ, ತರಕಾರಿ, ಹೂಬೆಳೆ. ಕರ್ನಾಟಕದ ಕೃಷಿಯ ವಿಶೇಷತೆಗಳು: ವಿವಿಧ ಹವಾಮಾನ ವಲಯ, ಉತ್ತರ ದಕ್ಷಿಣ ಬೇರೆ, ಮಳೆ ಬೇರೆ. ಫಾರ್ಮಿಂಗ್ ವೈವಿಧ್ಯತೆ, ಹೈಟೆಕ್ ಹಾರ್ಟಿಕಲ್ಚರ್ ಅಭಿವೃದ್ಧಿ, ಜಲಾಶಯಗಳ ಮೇಲೆ ಅವಲಂಬಿತ ಕೃಷಿ. 3. ಕೃಷಿಯಲ್ಲಿ ಇಂದು ಇರುವ ಅವಕಾಶಗಳು. ಜೈವಿಕ ಕೃಷಿ ಅಥವಾ ನೈಸರ್ಗಿಕ ಕೃಷಿ. ಗ್ರಾಹಕರು ಇಂದು ರಾಸಾಯನಿಕ ರಹಿತ ಆಹಾರವನ್ನು ಹೆಚ್ಚು ಪ್ರೀತಿಸುತ್ತಿದ್ದಾರೆ. ಲಾಭ ಹೆಚ್ಚು, ಬೇಡಿಕೆ ಜಾಸ್ತಿ. High tech farming, pipeline drip, mulching, polyhouse, shade net, high tech ಬೀಜಗಳು. ಇವು ಬಳಕೆ ಮಾಡಿದರೆ 2ರಿಂದ 3 ಪಟ್ಟು ಉತ್ಪಾದನೆ. ಹಾಲು, ಮೀನು, ಕೋಳಿ, ಸಾಕುಮೃಗ ಉದ್ಯಮ. ಕೃಷಿ ಜೊತೆ ಮಿಶ್ರ ಮಾಡೋಣ, ಆದಾಯ ಎರಡಷ್ಟು. ಮಾರ್ಕೆಟಿಂಗ್ ಆಧಾರಿತ ಕೃಷಿ, ಗ್ರಾಹಕರ ಅವಶ್ಯಕತೆ ಆಧಾರಿತ ಬೆಳೆ, ಬೇಡಿಕೆ ಇರುವ ಉತ್ಪನ್ನ. ಉದಾಹರಣೆ: ಮಟರ್, ಬೀರಲಿ, ಹೂವು, ಗಿಡಮರ, ಸಾಗುವಳಿ ಬೆಳೆ. ಅಗ್ರಿ ಸ್ಟಾರ್ಟ್ಅಪ್ಗಳು, ಮಣ್ಣಿನ ಪರೀಕ್ಷೆ, farm management, supply chain, online ಮಾರಾಟ. ಯುವಕರಿಗೆ ಬಹಳ ದೊಡ್ಡ ಅವಕಾಶ. 4. ರೈತರಿಗೆ ಎದುರಾಗುವ ಪ್ರಮುಖ ಸವಾಲುಗಳು. ನೀರಿನ ಕೊರತೆ, ಭೂಗತ ಜಲಮಟ್ಟ ಇಳಿಕೆ, ಅನಿಶ್ಚಿತ ಮಳೆ ಪ್ರಮಾಣ. ಪರಿಹಾರ: ಡ್ರಿಪ್, ಮಲ್ಚಿಂಗ್, ಮಳೆ ನೀರು ಸಂಗ್ರಹಣೆ. ಮಾರ್ಕೆಟಿಂಗ್ ಅಸ್ಥಿರತೆ, ಬೆಲೆ ಕಡಿಮೆಯಾದಾಗ ನಷ್ಟ. ಪರಿಹಾರ: ಗುತ್ತಿಗೆ ಕೃಷಿ, ಕೋಲ್ಡ್ ಸ್ಟೋರೇಜ್, ಗ್ರೂಪ್ ಫಾರ್ಮಿಂಗ್. ರಾಸಾಯನಿಕ ವ್ಯಸನದ ಕೃಷಿ, ಮಣ್ಣು ಶಕ್ತಿ ಕುಂಗುವುದು. ಪರಿಹಾರ: ಜೈವಿಕ, ನೈಸರ್ಗಿಕ, ಎಫ್ಪಿಒ ಬೆಂಬಲ. ಯಂತ್ರಗಳ ಕೊರತೆ, ಸಣ್ಣ ರೈತರಿಗೆ ದುಬಾರಿ, ಯಂತ್ರ ಬ್ಯಾಂಕ್ ಬಳಸಬಹುದು. ಕೃಷಿ ಜ್ಞಾನ ವಂಚನೆ, ಹೊಸ ತಂತ್ರಜ್ಞಾನ ಗೊತ್ತಿಲ್ಲ, ತರಬೇತಿ ಅಗತ್ಯ. 5. ಮುಂದಿನ 25 ದಿನಗಳಲ್ಲಿ ಏನು ಕಲಿಯುತ್ತೀರಿ? ಮುಂದಿನ 25 ದಿನಗಳ ಕೋರ್ಸ್ನಲ್ಲಿ ನಾವು ಕಲಿಯುವ ವಿಷಯಗಳು. ದಿನ 2, ಮಣ್ಣು, ನೀರು, ಗೊಬ್ಬರ, ವೈಜ್ಞಾನಿಕ ಜ್ಞಾನ. ದಿನ 3, ನೈಸರ್ಗಿಕ ಕೃಷಿ ಅಥವಾ ಜೈವಿಕ ಪದ್ಧತಿ. ದಿನ 4, ಹೈಟೆಕ್ ಕೃಷಿ, ಡ್ರಿಪ್, ಮಲ್ಚಿಂಗ್, ಪಾಲಿಹೌಸ್. ದಿನ 5, ಬೆಳೆ ಆಯ್ಕೆ ಮತ್ತು ಮಾರ್ಕೆಟಿಂಗ್ ಅಧ್ಯಯನ. ದಿನ 6, ಲಾಭದಾಯಕ ಬೆಳೆಗಳು. ದಿನ 7, ಅರೆಕಸು ಅಥವಾ ತೆಂಗು ಸಂಪೂರ್ಣ ಮಾರ್ಗದರ್ಶನ. ದಿನ 8, ತರಕಾರಿ ಬೆಳೆ, ಹೈಟೆಕ್ ವಿಧಾನ. ದಿನ 9, ಹಣ್ಣು ತೋಟ ಯೋಜನೆ ಮತ್ತು ನಿರ್ವಹಣೆ. ದಿನ 10, ಮಾರ್ಕೆಟಿಂಗ್ ಆಧಾರಿತ ಕೃಷಿ. ದಿನ 11, ಜಲ ನಿರ್ವಹಣೆ. ದಿನ 12, ಜೈವಿಕ ಗೊಬ್ಬರ ತಯಾರಿ. ದಿನ 13, ರೋಗ ಕೀಟ ನಿಯಂತ್ರಣ. ದಿನ 14, ಮಿಶ್ರ ಕೃಷಿ, ಮೀನು, ಹಾಲು, ಕೋಳಿ.
ದಿನ 15 ಮಣ್ಣಿನ ಪರೀಕ್ಷೆ. ದಿನ 16 ಕೃಷಿ ಯಂತ್ರೋಪಕರಣ. ದಿನ 17 ಕೋಲ್ಡ್ ಸ್ಟೋರೇಜ್, ಪ್ಯಾಕೇಜಿಂಗ್. ದಿನ 18 ಅಗ್ರಿ ಬಿಸ್ನೆಸ್. ದಿನ 19 ಸರ್ಕಾರದ ಸಬ್ಸಿಡಿ ಯೋಜನೆಗಳು. ದಿನ 20 ರೈತರ ಹಣಕಾಸು, ಬ್ಯಾಂಕ್. ದಿನ 21 ಅಗ್ರಿ ಟೂರಿಸಂ. ದಿನ 22 ಸ್ಟಾರ್ಟ್ಅಪ್ ಅವಕಾಶಗಳು. ದಿನ 23 ಕೃಷಿ ಉದ್ಯಮ ಯೋಜನೆ ಬರವಣಿಗೆ. ದಿನ 24 ರೈತರಿಂದ ರೈತರಿಗೆ ಯಶೋದಾಹರಣೆ. ದಿನ 25 ಸಂಪೂರ್ಣ ಸಾರಾಂಶ ಮತ್ತು ಮುಂದಿನ ಮಾರ್ಗದರ್ಶನ. ಈ 25 ದಿನಗಳ ಕೋರ್ಸ್ ನಿಮ್ಮ ಕೃಷಿಯನ್ನು ಸಂಪೂರ್ಣವಾಗಿ ಬದಲಾಯಿಸಲು ಸಹಾಯ ಮಾಡಲಿದೆ. ಪ್ರತಿದಿನ ಸ್ವಲ್ಪ ಸಮಯದ ಮಟ್ಟಿಗೆ ನೀವು ನಮ್ಮ ಜೊತೆ ಇರಿ. ಜ್ಞಾನ, ತಂತ್ರಜ್ಞಾನ ಮತ್ತು ಮಾರ್ಕೆಟಿಂಗ್ ತಿಳಿದ ರೈತರಿಗೆ ಯಶಸ್ಸೇ ಯಶಸ್ಸು. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿರಿ. ಇದು ನಮ್ಮ ಚಾನೆಲ್ಗೆ ಹೊಸ ವಿಚಾರಗಳು, ತರಬೇತಿ ಮತ್ತು ಸ್ಫೂರ್ತಿದಾಯಕ ವಿಷಯಗಳನ್ನು ತರುವ ಪ್ರೇರಣೆಯಾಗುತ್ತದೆ. ಹಾಗೆಯೇ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ನಾವು ಎಲ್ಲ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸುತ್ತೇವೆ.